ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಡಿಪ್ಲೊಮೆಟಿಕ್ ಪಾಸ್ ಅಂದ್ರೆ ನೀವು ಸಮರ್ಥನೆ ಮಾಡ್ತೀರಿ ಅಂತ.
ಇದ್ರ ಬಗ್ಗೆ ನಮ್ಮ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇವೆ ನಾವು. ನಾನು ಇದ್ರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು, ಎಕ್ಸ್ಪರ್ಟ್ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇನೆ. ಆದ್ರೆ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಫೇಲ್ಯೂರ್ ಅನ್ನೋದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ.
ಈ ಪ್ರಕರಣದಿಂದ ಅವ್ರು ನಿಮ್ಮ ಮಿತ್ರ ಪಕ್ಷ ಇದ್ದಾರೆ, ಬಿಜೆಪಿ ಮುಜುಗರ ಆಗ್ತಾ ಇದೆ.
ನೋಡಿ, ಇದು ಈ ಘಟನೆ ನಾನು ಸ್ಪಷ್ಟವಾಗಿ ನನ್ನ ಒಪಿನಿಯನ್ ಹೇಳ್ತೇನೆ.
ಇಲ್ಲ, ಒಬ್ಬ ಕ್ಯಾಂಡಿಡೇಟ್ ಆಗಿದ್ರು ಅವರು, ಅವ್ರ ಪರ- ಪರವಾಗಿ ಪ್ರಚಾರ ಮಾಡಿದ್ರು ನೀವು.
ಬರೀ ಬಿಜೆಪಿಗಲ್ಲ, ಈ ಘಟನೆ ರಾಜ್ಯಕ್ಕೆ ಮುಜುಗರ,
ಕೇಂದ್ರ
ಮನೆ ಮನೆಗೆ ಮುಜುಗರ ಇದು. ಹೇಳ್ತೀನಿ, ಇದಾಗಬಾರ್ದಾಗಿತ್ತು. ಈ ಘಟನೆ ಯಾರಿಗೂ ಖುಷಿ ಕೊಡ್ತಕ್ಕಂಥದ್ದಲ್ಲ. ಆದ್ರೆ ಈ ಸರ್ಕಾರ ಆ ವಿಷಯದಲ್ಲಿ ಬಹಳ ತಪ್ಪು ತಪ್ಪಾಗಿ ಸ್ಟೇಟ್ಮೆಂಟ್ ಮಾಡ್ತಾ ಇದೆ, ತಪ್ಪು ತಪ್ಪಾಗಿರುವಂತ ಕ್ರಮವನ್ನು ತೆಗೆದುಕೊಳ್ತಾ ಬಂದಿದೆ.
ಎರಡು ಕಡೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ, ಕೇಂದ್ರದ ಕಡೆ ತಾವು
ಕೇಂದ್ರ ಸರ್ಕಾರದ ಏನ್ ಬೇಕು ಸಹಾಯ ಅನ್ನುವಂಥದ್ದನ್ನ ಕೇಳಿ ಹೋಗಿ.
ಎರಡು ಬಾರಿ ಪತ್ರ ಬರೆದಿದ್ದಾರೆ. Okay sir.
ಈ ಸಾಕಷ್ಟು ಪತ್ರ ಬರ್ದಿರಿ, ಇವ್ರ ಪತ್ರ ಬರ್ದಾಗ ಎಷ್ಟು ರೆಸ್ಪಾನ್ಸ್ ಮಾಡಿರ್ತಾರೆ ಅಲ್ಲಿ ಗೊತ್ತಿದೆ.
ಡಾಕ್ಟರ್ ಜೈಶಂಕರ್ ಕೊಟ್ಟ ರಿಪ್ಲೈ ಈ ಹೊಸ ನ್ಯೂಸ್ ಅಂದ್ರೆ C C C J T ಅಂತ ಹೊಸ ಪಾಸ್ಪೋರ್ಟ್ ತಗೊಂಡ ಅದ್ರ ಸಲುವಾಗಿ ಯಾವ ಸ್ಟೇಟು ಇದು ರಾಷ್ಟ್ರ ನಿಮ್ ಕ್ವಶನ್ ಮಾಡಂಗಿಲ್ಲ.
ನೋಡಿ, ಈ ವಿಷಯ ಈ ವಿಷಯ ನಮಗಿನ್ನೂ ಹೊಸದು.
About ninety days ಈ ಫ್ರೀ ಈ ಈ ನಿಮ್ಮ ಡಿಪ್ಲೊಮೆಟ್ ನಡೀತದ.
ನಾನು ಎಕ್ಸ್ಪರ್ಟ್ ಒಪಿನಿಯನ್ ತೆಗೆದುಕೊಂಡು ಹೇಳ್ತೇನೆ. ಈ ವಿಷಯದ ಬಗ್ಗೆ ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ್ದೇವೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳಿದೆ, ಪರ ವಿರುದ್ಧ ಇವೆಲ್ಲ. ಇದನ್ನ ಸಿ ಬಿ I enquiry ಕೊಡಿ ಅನ್ನುವಂಥದ್ದನ್ನ ಹೇಳಿದ್ದೇವೆ. ಈ ಎಲ್ಲ ವಿಷಯಗಳು ಹೊರಗಡೆ ಬರ್ತವೆ ಸಿ ಬಿ I ಕೊಡೋದು.
ತೊಂಬತ್ತು ದಿವಸ ಸಿಗುದಿಲ್ಲ ನಮಗೆ. ಸಿ ಜೆ ಸಿ ಜೆ ಮತ್ತು ಪಾಸ್ ತಗೊಂಡ ನಿಮ್ದೆಲ್ಲ ಮುಗಿತು, ನಿಮ್ದು ಏನು ನಡೀದಿಲ್ಲ. ಇನ್ನ ನೈಂಟಿ ಡೇಸ್ ಬಂದ ನಾಲ್ಕು ಗಂಟೆ ಬಿಟ್ಟು ಎನಿವೇರ್ ಈ can round ಮತ್ತು ಗೌರ್ಮೆಂಟ್ ಇದಾದ ನೀವು ಬೇಕಾದ್ರೆ ಮಾಡಿ, ನಿಮ್ದು ಏನು ಗೊತ್ತಾಗೋದಿಲ್ಲ. ಮತ್ತೆ ಮೂರು ತಿಂಗಳು ಸಿಗದಿಲ್ಲ, ಆಮೇಲೆ ನಿಮ್ಗೆ ಕೇಳಿ
ಅಲ್ಲ ಸರ್, ಡಿಪ್ಲೊಮ್ಯಾಟಿಕ್ ಪಾಸ್ ಅನ್ನ ರದ್ದು ಮಾಡಿಸೋದಕ್ಕೆ ನೀವು ಯಾಕೆ ಒತ್ತಡ ಹಾಕ್ತಾ ಇಲ್ಲ?
ಪಾಸ್ಪೋರ್ಟ್ ರದ್ದು ಮಾಡ್ಲಿಕ್ಕೆ
ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋದಕ್ಕೆ ಬಿಜೆಪಿ ನಾಯಕರು ಯಾಕೆ ಅದರ ಮೇಲೆ ಪ್ರೆಷರ್ ಹಾಕ್ತಾ ಇಲ್ಲ? ಕೇಂದ್ರ ಸರ್ಕಾರ, ನಿಮ್ದೇ ಸರ್ಕಾರ ಇದೆ.
ಅಲ್ಲ, ಇದ್ರ ಬಗ್ಗೆ ಇದ್ರ ಬಗ್ಗೆ ಸರ್ಕಾರ ಆಗ್ರಹ ಪಡಿಸಿದೆ. ಸರ್ಕಾರ ಡಿಮ್ಯಾಂಡ್ ಮಾಡಿರೋದ್ರ ಬಗ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ. ಇವರು ಹೋದ್ರಲ್ಲ, ಇಲ್ಲಿ ಇಲ್ಲಿ ಕರ್ನಾಟಕದಿಂದ ಹೊರಗಡೆ ಹೋದ್ರಲ್ಲ, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾರೆ? ಇಷ್ಟೆಲ್ಲ ಪೊಲೀಸ್ ಠಾಣೆಗಳಿದ್ವು, ಇಷ್ಟೊಂದು ಜನ ಪೊಲೀಸರಿದ್ರು, ಇಷ್ಟೊಂದು ಇಂಟೆಲಿಜೆನ್ಸಿ ಸಾವಿರಾರು ಜನ ಇದ್ರು, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾರೆ?
ಇಲ್ಲ, ಈ ಪ್ರಕರಣದಿಂದ
ಸರ್ಕಾರ ಏನು, ಸರ್ಕಾರ ಕಣ್ಣೇ ಇಲ್ವಾ? ಸರ್ಕಾರಕ್ಕೆ ಕಣ್ಗಾವಲೇ ಇಲ್ವಾ? ಡಿಪಾರ್ಟ್ಮೆಂಟ್ ಏನಕ್ಕೆ ಇಟ್ಕೊಂಡಿದೆ ಸರ್ಕಾರ?
ನಿಜ, ಈ ಪ್ರಕರಣದಿಂದ ಅವ್ರು ನಿಮ್ಮ ಎನ್ ಡಿ ಎ ಪಕ್ಷದ ಮಿತ್ರ ಪಕ್ಷದವರು.
ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ, ಯಾವ ದೇಶದಲ್ಲಿದ್ದಾರೆ ಅನ್ನುವಂಥ ಒಂದು ಸಣ್ಣ ಮಾಹಿತಿ ಇವ್ರ ಕಡೆ ತೆಗೆಸ್ಕೊಳಕ್ ಆಗಲ್ಲ ಅಂದ್ರೆ what type of government this this they are running?
ಕೇಂದ್ರ ಸರ್ಕಾರ
ಅದಕ್ಕೆ ಕೇಂದ್ರ ಸರ್ಕಾರನೂ ಸ್ವಲ್ಪ ಸಹಕಾರ ಮಾಡ್ಬೇಕಲ್ಲ
ಇಲ್ಲ, ಅದು ನಿಮ್ ಕೇಂದ್ರ ಸರ್ಕಾರ ಮಾಡ್ಬೇಕದ್ನ, ರಾಜ್ಯ ಸರ್ಕಾರ
ಕೇಂದ್ರ
ಸರ್.
ಅಲ್ಲ ಸರ್.
ಸ ನಾನು ನಾನ್ ನಾನ್ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ, ಸರ್ಕಾರದ ಬಗ್ಗೆ ನಾನು ಕೇಳ್ತಾ ಇದ್ದೀನಿ.
ಅದು ಅದು ನೀವು ಅದು ನೀವು ಇದೆ ನಿಜ, ಅದು ಕೇಂದ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ಎಲ್ಲಿದ್ದಾರೆ ನಾನು ತಗೊಳ್ಬೇಕಲ್ಲ.
ಕೇಂದ್ರ ಅದನ್ನ ಹೇಳಿ, ಸರ್ಕಾರ ಇಲ್ಲಿಂದ ಹೊರಗೆ ಹೋಗ್ಬೇಕಾದ್ರೆ ಏನ್ ಮಾಡುತ್ತೆ?
ಎಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿ ತಗೋಬೇಕಾಯ್ತು ಕೇಂದ್ರ ಕೇಂದ್ರ ಸರ್ಕಾರ ತಗೋಬೇಕು.
ಸರ್, ರಾಜ್ಯದಿಂದ ಹೊರಗೆ ಹೋದ್ರು, ಕೇಂದ್ರದಿಂದ ಹೊರಗೆ ಹೋಗುವಾಗ ನಾವ್ ಯಾಕೆ ನೋಡ್ಲಿಲ್ಲ ಅಂತ ಕೇಳ್ತಾರೆ.
ಆ?
ರಾಜ್ಯದಿಂದ ಹೊರಗೆ ಹೋಗೋದು ಗೊತ್ತಾಗ್ಲಿಲ್ಲ, ಕೇಂದ್ರದಿಂದ ಹೊರಗೆ ಹೋಗುವಾಗಾದ್ರೂ ಗೊತ್ತಾಗ್ಬೇಕಿತ್ತು.
ಅಲ್ಲಲ್ಲ, ಫ್ಲೈಟ್ ಹತ್ತಿರೋದು ಇಲ್ಲಿಂದಾನೆ ತಾನೆ?
ಒಂದ್ ಮಂತ್ ಬ್ಯಾಕ್ನೆ ಅವ್ರಿಗೆ ಪೆನ್ ಡ್ರೈವ್ ಈ ತರ ಇದೆ ಅಂತಾನೆ ಮಾಹಿತಿ ಕೊಟ್ಟದ್ದು ರಾಜ್ಯದ.
ಫ್ಲೈಟ್ ಹತ್ತಿರೋ ಫ್ಲೈಟ್ ಹತ್ತಿರೋದು ಇಲ್ಲಿಂದಾನೆ ತಾನೆ?
ಅಂದ್ರೆ ಕೇಂದ್ರ
ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ಗೆ ಎಂತೆಂಥ ವಿಷಯಗಳು ಗೊತ್ತು ಕೂಡ ಗೊತ್ತಾಗ್ತವೆ. ಈ ವಿಷಯ ಯಾಕೆ ಗೊತ್ತಾಗ್ಲಿಲ್ಲ? Is it is it not the failure of intelligence? Police ಠಾಣೆ ಹತ್ತಿ ಉರಿಯುತ್ತೆ ಚನ್ನಗಿರಿನಲ್ಲಿ. It is not the failure of the state government? ವಿದ್ಯಾರ್ಥಿನಿಯ ಆತ್ಮಹತ್ಯೆ, ವಿದ್ಯಾರ್ಥಿನಿಯನ್ನ ಕೊಲೆ ಮಾಡ್ತಾರೆ. It is not the failure of the state government? Karnataka ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ. ಸಚಿವರೇ ಆ, ಒಬ್ಬ ಸ್ವಾಮೀಜಿಗಳಿಗೆ ಧಮಕಿ ಹಾಕ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ಅಂದ್ರೆ ಈ ಸರ್ಕಾರದ ಡೈರೆಕ್ಷನ್ ಏನು? ಯಾವ ದಾರಿನಲ್ಲಿ ಈ ಸರ್ಕಾರ ನಡೀತಾ ಇದೆ? ಎಷ್ಟು ಕ್ರೈಮ್? Forty three percent.
ಅಂದ್ರೆ ಕೇಂದ್ರ ಸರ್ಕಾರ.